ತಿನ್ನೋದಿಲ್ಲ. ಮಂಗಳವಾರ ಯಾವ ಕಾರಣಕ್ಕೂ ಬಿಡೋದಿಲ್ಲ.
ಈಗ ತಿನ್ನೋದು ಚರ್ಚೆ ಆಗ್ತಾ ಇದೆಯಲ್ಲ, ನೀವು ಹಲಾಲ್
ಯಾವ್ದು ಈಗ ನೀವು ಯಾವ್ದು ತಿನ್ನೋದು?
ಹಾ,
ಯಾವ್ದು ತಿನ್ನೋದು ಅಂತ?
ತಿಂತೀರಾ, ಇದು ತಿಂತೀರಾ?
ಏನ
ಹಲಾಲ್ ತಿನ್ನೋದಾ ಜಡ್ಕನ ಅಂತ?
ನೋಡಿ, ಹಲಾಲು ಜಟ್ಕ ಇದನ್ನ ಸೃಷ್ಟಿ ಮಾಡಿದ್ದು ಕೆಲವು ವ್ಯಕ್ತಿಗಳು, ಕೆಲವು ಪಕ್ಷದವರು. ಇವ್ರು ಮಾಡೋಂಥ ಒಂದು ಆಟ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಜನ ಅನುಭವಿಸ್ತಾ ಇದ್ದಾರೆ. ಈಗ ಯಾರ್ಯಾರು ಏನೇನು ಈಗ ಪೂಜೆ ಮಾಡ್ತಾರೋ ಪೂಜೆ ಮಾಡ್ಕೊಂಡ್ಲಿ, ಯಾವ ಪದ್ಧತಿ ಇದೆಯೋ ಆ ಪದ್ಧತಿ ಮಾಡ್ಕೊಂಡು ಹೋಗ್ಲಿ. ಅವ್ರು ಮುಸಲ್ಮಾನರು ಹಲಾಲ್ ಮುಖಾಂತರ ಮಾಡ್ಕೋತಾರೆ ಮಾಡಲಿ, ಹಿಂದೂಗಳು ಜಟ್ಕ ಬೇಕು ಅಂತ ಹೇಳಿ ಮಾಡ್ಕೊಂಡು ಹೋಗ್ಲಿ. ಇದರಲ್ಲಿ ಏನು ಗೊಂದಲ ಏನು? ನಮ್ಮನೆ ಬಂದು ಅದನ್ನೇ ಮಾಡಿ ಅಂತಂದು ಮುಸಲ್ಮಾನರು ಹೇಳಲ್ಲ, ಮುಸಲ್ಮಾನರಿಗೆ ಹೋಗಿ ಇದನ್ನೇ ಮಾಡಿ ಅಂತ ನಾನು ಹೇಳಕ್ ಬರಲ್ಲ. ಅವ್ರವ್ರ ಕೆಲಸ ಅವ್ರು ಮಾಡ್ಕೊಂಡು ಹೋಗ್ತಿದ್ದಾರೆ. ಯಾಕೆ ಗೊಂದಲ ಯಾಕೆ ನಿರ್ಮಾಣ ಮಾಡ್ತೀರಿ? ಇದು ಸಮಾಜವನ್ನು ಒಡೆಯೋ ದಿಕ್ಕಲ್ಲಿ ಮಾಡ್ತೀರಂತ ಕುತಂತ್ರ ಇದು.
ಕಾಂಗ್ರೆಸ್ ಹೇಳೋದು ಬಿಜೆಪಿ ಮಾಡ್ತಾ ಇದೆ, ರೋಡ್ ಮ್ಯಾಪ್ ಮಾಡ್ಕೊಂಡಿದ್ದಾರೆ ನೆಕ್ಸ್ಟ್ ಎಲೆಕ್ಷನ್ಗೆ ಅಂತ.
ನಾನು ನಾನು ಯಾ ನಾನು ಅದಕ್ಕೋಸ್ಕರ ಹೇಳ್ತಾ ಇರೋದು, ಅದಕ್ಕೋಸ್ಕರ ನಾನು ಹೇಳಕ್ ಕೊಟ್ಟಿರೋದು, ಇಲ್ಲಿ ರಾಜಕಾರಣ ಮಾಡಕ್ಕೆ ನಾನು ಇಷ್ಟಪಡಲ್ಲ. ರಾಜಕಾರಣ ಮಾಡೋದಕ್ಕೆ ಜಾಗ ಇದೆ. ಚುನಾವಣೆ ಬಂದಾಗ ಒಬ್ರಿಗೊಬ್ರು ತೊಡೆ ತಟ್ಟಿ ನೀನೇನೇನು ಹೇಳ್ತೀವಿ ಜನಗಳ ಮಧ್ಯೆ ಹೋಗಿ ಹೇಳಪ್ಪ, ನಾನೇನು ಜನಗಳ ಮಧ್ಯೆ ಹೋಗಿ ಹೇಳ್ತೀನಿ, ನಾವೇನೇನು ಮಾಡಿದ್ದೀವಿ ಅಂತ ನಾವು ಹೇಳ್ತೀವಿ, ನೀವೇನೇನು ಮಾಡಿದ್ರೆ ನೀವು ಹೇಳಿ.